ದೊಡ್ಡ ಮಟ್ಟದ ಕೃಷಿ ಹೊಂಡ ಮಾಡಿದ್ರೆ ಈ ತೆಂಗಿನ ಗರಿ, ಅಡಿಕೆ ಗರಿ ಪ್ರತಿಯೊಂದನ್ನು ಚಾಪ್ ಕಟ್ರಲ್ಲಿ ಹೊಡೆದು ಹಾಕ್ಬಿಟ್ರೆ ಎರೆಜಲನೂ ಆಗುತ್ತೆ, ಕಾಂಪೋಸ್ಟ್ ಗೊಬ್ಬರನೂ ಆಗುತ್ತೆ, ಎಲ್ಲ ರೀತಿನೂ ಆಗುತ್ತೆ.
ಹ್ಞೂ ಹ್ಞೂ ಎಲ್ಲ
ಈಗ ಮೊದಲೆಲ್ಲ ಏನು ಮಾಡೋರು ಅಂದರೆ ತಿಪ್ಪೆ ಗುಂಡಿ ಅಂತ ಮಾಡೋರು.
ಹ್ಞೂ
ಅದು ಗುಂಡಿ ಇರೋದ್ರಿಂದ ಅದರಲ್ಲಿ ಡೈಜೆಸ್ಟ್ ಆಗಿ ಚೆನ್ನಾಗಿ ಬರೋದು. ಈಗ ಅವೆಲ್ಲ ಮುಚ್ಚಿಬಿಟ್ಟು ಬೈಲಲ್ಲಿ ತಗೊಂಡು ಮೇಲೆ ಹಾಕ್ತಾರೆ ಗೊಬ್ಬರ.
ಹೌದು ಸರ್.
ನಾವು ನೋಡಿ ಮಾಡಿರೋದು ಹೆಂಗೆ ಅಂದರೆ, ನೀವು ಅಲ್ಲಿ ನೋಡ್ಬೋದು, ಇದು ನಾಲ್ಕು ಇಂಚು ಪೈಪ್ ಹಾಕಿದ್ದೀನಿ.
ಹ್ಞೂ ಹಾಂ ಸರ್.
ಇದು ನೈನ್ ಬೈ ನೈನ್ ಅಡಿಕೆ ಗಿಡ ಸೈಜ್ ಇರೋದು.
ಹಾಂ ಹಾಂ
ಅದರಲ್ಲಿ ಅಡಿಕೆ ಗಿಡದ ಬಡ್ಡೆಯಿಂದ ಒಂದು ಅಡಿ ಬಿಟ್ಬಿಟ್ಟು ತಗೊಂಡಿದ್ದೀವಿ, ಒಂದು ಎಂಟು ಅಡಿ ಆಳ ತೆಗ್ದಿದ್ದೀವಿ.
ಹಾಂ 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 ಎಂಟಡಿ ಆಳ.
ಅದಾದಮೇಲೆ ತೆಂಗಿನ ಮೆಟ್ಟೆ ಹಾಕ್ಬಿಟ್ಟು ನೀವು ಆಮೇಲೆ ನಿಮಗೆ ಕೃಷಿ ತ್ಯಾಜ್ಯ ಏನಿದೆಯೋ ಅದನ್ನಾದರೂ ಹಾಕೊಬೋದು ದೊಡ್ಡ ಮಟ್ಟದಲ್ಲಿದ್ದರೆ.
ಹ್ಞೂ
ಇಲ್ಲ ಅಂದರೆ ಸಣ್ಣ ಮಟ್ಟದಲ್ಲಿ ಮಾಡಿದ್ದೀವಿ ಅಂದರೆ ಕೃಷಿ ತ್ಯಾಜ್ಯ ಹಾಕಿದ್ರೆ ಬೇಗ ಅದು ತುಂಬ್ಕೊಳುತ್ತೆ.
ಹೌದು.
ಹಂಗಾಗಿ ಏನು ಮಾಡಬೇಕು ಅಂದರೆ ನಾವು ಗೊಬ್ಬರ ಏನಿದೆಯೋ ಅದನ್ನೇ ಯೂಸ್ ಮಾಡ್ತೀವಿ. ಬರೀ ಗೊಬ್ಬರ.
ಹ್ಞೂ ಹ್ಞೂ ಕುರಿ ಗೊಬ್ಬರ.
ರೈತ ಮಿತ್ರರೇ ನಮಸ್ಕಾರ, ನಾನು ನಿಮ್ಮ ಕೃಷಿಕ ಕಿರಣ್ ಮಾತಾಡ್ತಾ ಇರೋದು. ನಾವು ಹೊಸದೊಂದು ಪ್ರಯೋಗ ಮಾಡಿದ್ದೀನಿ, ಬಯೋಡೈಜೆಸ್ಟರ್ ಅಂತ, ಅಂದರೆ ಜೀವಸಾರ ಘಟಕ ಅಂತ ಕರಿಬೋದು.
ಹಾಂ ಹಾಂ ಹಾಂ
ಇಲ್ಲಾಂದರೆ ಗೊಬ್ಬರನ ಡೈಜೆಸ್ಟ್ ಮಾಡೋಕ್ಕೋಸ್ಕರ ಮಾಡಿದ್ದೀನಿ.
ಹಾಂ ಹಾಂ ಏನೇನು ಸೈಜಲ್ಲಿ ಇಟ್ಕೊಂಡ್ರಿ, ಎಷ್ಟು ಆಳ ಇದೆ ಅದು?
ನೋಡ್ಬೋದು ನೀವು. ನಾನು ಸರ್ ಅಂದರೆ ನಾನು ಫಸ್ಟು ನಂದೇಹಳ್ಳಿಗೆ ಹೋಗಿದ್ವಿ.
ಹಾಂ
ನಂದೇಹಳ್ಳಿಲಿ ಶಿವಕುಮಾರ್ ಸರ್ ಅಂತ ಹೇಳಿ ವಿಡಿಯೋ ಮಾಡೋದಕ್ಕೆ ಯೂಟ್ಯೂಬ್ಗೋಸ್ಕರ ಹೋಗಿದ್ವಿ.
ಹಾಂ ಸರ್.
ಅಲ್ಲಿ ವಿಚಾರ ತಿಳ್ಕೊಂಡ್ವಿ, ನಾವು ನಮ್ಮ ತೋಟದಲ್ಲಿ ಯಾಕೆ ಪ್ರಯೋಗ ಮಾಡಬಾರ್ದು ಸರ್.
ಹ್ಞೂ ಅವ್ರು ಯಾವ ಥರ ಮಾಡಿದ್ದಾರೆ ಸರ್?
ಆದರೂ ಅವ್ರು ಸಿಮೆಂಟ್ ತೊಟ್ಟಿಲಿ ಸಿಮೆಂಟ್ ಅಂಟಲ್ಲಿ ಬ್ಲ್ಯಾಕಲ್ಲಿ ಕಟ್ಬಿಟ್ಟು ಮಾಡಿದ್ದಾರೆ.
ಹ್ಞೂ
ಅದು ಎಂಬತ್ತು ಸಾವಿರನೇನೋ ಆಗಿದೆ ಅಮೌಂಟು.
ಹ್ಞೂ ಹ್ಞೂ
ನಾವು ಅಷ್ಟೊಂಥರ ಇನ್ವೆಸ್ಟ್ ಮಾಡೋದು ಬೇಡ, ಫಸ್ಟು ಕಡಿಮೆ ದುಡ್ಡಲ್ಲಿ ಮಾಡೋಣ.
ಹ್ಞೂ
ನಮ್ಮದು ಕಡಿಮೆ ಇರೋದು, ಒಂದು ಹತ್ತು ಮೇಕೆ ಇದ್ದಾವೆ, ಒಂದು ಹಸು ಇದೆ.
ಹ್ಞೂ ಹ್ಞೂ
ಅದರದ್ದು ಗೊಬ್ಬರ ಏನು ಮಾಡ್ತಿದ್ವಿ ಅಂದರೆ ಮೊದಲು ತಮ್ಮದೊಂದು ಗುಂಡೀಲಿ ಹಾಕ್ತಿದ್ವಿ, ಅದು ಬೇಗ ಡೈಜೆಸ್ಟ್ ಆಗ್ತಿರ್ಲಿಲ್ಲ, ಬಿಸಿಲಿಗೆ ಒಣಗೋದು ಆ ರೀತಿ ಎಲ್ಲ ಆಗುತ್ತೆ.
ಹ್ಞೂ ಹ್ಞೂ
ನೀವು ಗೊಬ್ಬರ ಯಾವತ್ತೂ ಬಿಸಿಲಿಗೆ ಒಣಗಿಸ್ಬಾರ್ದು.
ಹೌದು.
ಅದಕ್ಕೋಸ್ಕರ ನಾವು ತೇವಾಂಶ ಇದ್ದರೆ ಅದರಲ್ಲಿ ಜೀವಾಣುಗಳು ಹೆಚ್ಕೊತವೆ.
ಹೌದು.
ಅದಕ್ಕೋಸ್ಕರ ನಾವು ಈ ಜೀವಾಮೃತ ಏನು ಮಾಡ್ತೀವೋ ಅದ್ರ ಫಿಫ್ಟಿ ಪರ್ಸೆಂಟ್ ಎಫೆಕ್ಟು ಇದು ಕೊಡುತ್ತೆ
ಹ್ಞೂ ಹ್ಞೂ ಸರ್, ಇದರಲ್ಲಿ ಏನೇನು ಹಾಕಿದ್ದೀರಿ ಸರ್?
ಸರ್. ಅಂದರೆ ಇದು ನಾವು ನೋಡಿ ಮಾಡಿರೋದು ಹೆಂಗೆ ಅಂದರೆ, ನೀವು ಅಲ್ಲಿ ನೋಡ್ಬೋದು, ಇದು ನಾಲ್ಕು ಇಂಚು ಪೈಪ್ ಹಾಕಿದ್ದೀನಿ.
ಹಾಂ ಸರ್.
ಇದು ನೈನ್ ಬೈ ನೈನ್ ಅಡಿಕೆ ಗಿಡ ಸೈಜ್ ಇರೋದು.
ಹಾಂ ಹಾಂ
ಅದರಲ್ಲಿ ಅಡಿಕೆ ಗಿಡದ ಬಡ್ಡೆಯಿಂದ ಒಂದು ಅಡಿ ಬಿಟ್ಬಿಟ್ಟು ತಗೊಂಡಿದ್ದೀವಿ, ಒಂದು ಎಂಟು ಅಡಿ ಆಳ ತೆಗ್ದಿದ್ದೀವಿ, ಎಂಟು ಅಡಿ ಆಳ ಮಾಡಿದ್ದೀವಿ.
ಹಾಂ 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 ಎಂಟಡಿ ಆಳ ಮಾಡಿದ್ದೀರಿ. ಹಾಂ ಹಾಂ
ಅದರಲ್ಲಿ ಫಿಲ್ಟ್ರ್ ಎಲ್ಲ ಮಾಡ್ಬೇಕಾದ್ರೆ ಒಂದು ಅಡಿ ಮುಚ್ಕೊಳುತ್ತೆ. ನಾವು ಜಲ್ಲಿ ಎಲ್ಲ ಹಾಕಿ ಫಿಲ್ಟ್ರ್ ಮಾಡ್ಬೇಕಾದ್ರೆ ಒಂದು ಅಡಿಯಿಂದ ಒಂದು ಸರ್ ಅಂದರೆ ನಾಲ್ಕು ಇಂಚ್ ಪೈಪ್ ಹಾಕಿದ್ದೀನಿ.
ಹ್ಞೂ ಹೌದು. ಯಾವ ಥರ ಫಿಲ್ಟ್ರ್ ಯಾವ ಥರ ರೆಡಿ ಮಾಡ್ಕೊಂಡ್ರಿ? ಹಾಂ ಸರ್.
ಅಂದರೆ ನಾವು ಎಂಟು ಅಡಿ ಆಳ ತೆಗ್ದಿದ್ದೀನಲ್ಲ, ಅದಕ್ಕಿಂತ ಒಂದೂವರೆ ಅಡಿ ಆಳ ಜಾಸ್ತಿ ತೆಗ್ದಿದ್ದೀನಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಏಕೆಂದರೆ ಈ ಪೈಪ್ ಹೋಗಿರೋದು ನೀರು ಅದು ವೆಂಚುರಿ ಹಾಕ್ತೀವಿ ನಾವು, ಯಾವುದೇ ರೀತಿ ಮೋಟ್ರ್ ಇಕ್ಕಲ್ಲ.
ಹ್ಞೂ ಹ್ಞೂ
ಈಗ ಮೋಟ್ರ್ ಏನಕ್ಕೆ ಇಕ್ಕಲ್ಲ ಅಂದರೆ ಕರೆಂಟು ಅದ್ರದ್ದು ಎಲ್ಲ ತಿರ್ಗಾ ಸಮಸ್ಯೆ ಬರುತ್ತೆ.
ಹೌದು.
ವೆಂಚೂರಿ ಆದರೆ ಕಡಿಮೆ ನೀರಲ್ಲಿ ಜಾಸ್ತಿ ಒತ್ತು ಕೊಡ್ಬೋದು. ಇದು ಮಿನಿಮಮ್ ಅಂದರೆ ಒಂದು ಆರು ಅವರ್ ಮೇಲೆ ಬೇಕಾಗುತ್ತಿರೋ ನೀರು, ಆವಾಗ ತೊ ಎಲ್ಲ ತೋಟಕ್ಕೂ ಕೊಡ್ಬೋದು.
ಹ್ಞೂ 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 ಹೌದು ಹೌದು ಸರ್.
ಇದರಲ್ಲಿ ಓ ಡಬ್ಲ್ಯೂ ಡಿ ಸಿನ ಇದನ್ನು ಬಳಸಿದ್ರೆ ನಿಮಗೆ ಜಾಸ್ತಿ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಸ್ವಲ್ಪ ಮಟ್ಟಿಗೆ ಹಾಕ್ತೀವಿ.
ಹ್ಞೂ
ಅದಕ್ಕೋಸ್ಕರ ಅಲ್ಲಿ ನಾಲ್ಕು ಇಂಚು ಫಸ್ಟ್ ಇದನ್ನ ಹೆಂಗೆ ಮಾಡಬೇಕು ಅನ್ನೋದು ಹೇಳ್ತೀನಿ ನೋಡಿ.
ಹಾಂ ಸರ್.
ನಾಲ್ಕು ಇಂಚ್ ಪೈಪ್ ಹಾಕೊಬೇಕು ಪಿ ವಿ ಸಿದು.
ಹಾಂ ಸರ್.
ಇದಕ್ಕಿಂತ ಒಂದೂವರೆ ಅಡಿ ಆಳ ಜಾಸ್ತಿ ಇರಬೇಕು. ನಾಲ್ಕು ಇಂಚ್ ಟೀ ಹಾಕ್ಬಿಟ್ಟು ಈ ಕಡೆ ಇದು ತೊಟ್ಟಿ ಎಷ್ಟು ಉದ್ದ ಇದೆಯೋ ಅಷ್ಟು ಉದ್ದನೂ ಇರಬೇಕು ಪೈಪು.
ಹ್ಞೂ ಹಾಂ ಹಾಂ ಹಾಂ
ಈ ರೀತಿ ಇಲ್ಲಿವರೆಗೂ ಇದ್ದರೆ ಅದರಲ್ಲಿ ಮುಕ್ಕಾಲು ಇಂಚು ಕಬ್ಬಿಣ ಪೈಪ್ ತಗೊಂಡು ಬೆಂಕಿಲಿಕ್ಕಿ ಕಾಸ್ಬಿಟ್ಟು ಅದು ಹಾಂ ಹೋಲ್ಗಳನ್ನ ಮಾಡ್ಕೊಬೋದು. ಇಲ್ಲಾಂದರೆ ಡ್ರಿಲ್ಲಿಂಗ್ ಮಿಷಿನ್ ಇರೋರು ಡ್ರಿಲ್ಲಿಂಗ್ ಮಿಷಿನಲ್ಲೂ ಮಾಡ್ಕೊಬೋದು.
ಹ್ಞೂ ಹ್ಞೂ
ನಾವು ಅಗಲ ಇರಲಿ ಅನ್ನೋ ಉದ್ದೇಶಕ್ಕೋಸ್ಕರ ಮುಕ್ಕಾಲು ಇಂಚ್ ಪೈಪಲ್ಲಿ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಅದಕ್ಕೆ ನೀವು ಗ್ರೀನ್ ಮೆಸ್ ಬರುತ್ತೆ, ಅದನ್ನು ಒಂದು ಎರಡು ರೌಂಡು ಮೂರು ರೌಂಡು ಸುತ್ತಬೇಕು ಕ್ಲೀನಾಗಿ.
ಹ್ಞೂ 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 ಹ್ಞೂ
ಅದಕ್ಕಿಂತ ಮುಂಚೆಯಲ್ಲಿ ಒಂದು ಫೈಬರ್ ಮೆಸ್ ಬರುತ್ತೆ ಸಣ್ಣದು, ಮೋಟ್ರ್ ಕಟ್ಟೋಕ್ಕೆ ಇದು ಸೊಳ್ಳೆ ಮೆಸ್ಸು ಕಿಟಿಕಿಗಳಿಗೆಲ್ಲ ಮಾಡ್ತಾರೆ.
ಹ್ಞೂ ಹೌದು. ಹಾಂ.
ಆ ಮೆಸ್ಸನ್ನು ಫಸ್ಟ್ ಕಟ್ಟಿ ಆಮೇಲೆ ಗ್ರೀನ್ ಮೆಸ್ ಕಟ್ಟಬೇಕು ಅದ್ರ ಮೇಲೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಕಟ್ಟಿ ಆ ಪೈಪ್ ಹಾಕಿದ್ಮೇಲೆ ಅದ್ರ ಮೇಲೆ ಒಂದು ಲೇಯರ್ ಪೂರ್ತಿ ಜಲ್ಲಿ ಹಾಕಬೇಕು.
ಹ್ಞೂ ಹ್ಞೂ ಹ್ಞೂ
ನೀವು ಕೃಷಿ ಹೊಂಡ ಏನು ಮಾಡಿರ್ತೀರೋ ಇದು ತೊಟ್ಟಿ, ಅದ್ರ ತುಂಬನೂ ನೀವು ಜಲ್ಲಿ ಹಾಕಬೇಕು.
ಹ್ಞೂ
ಬರೀ ಪೈಪಿಗೆ ಮಾತ್ರ ಹಾಕ್ಬಾರ್ದು.
ಹ್ಞೂ ಹ್ಞೂ
ಯಾಕೆಂದರೆ ನೀವು ಪ್ರತಿಯೊಂದು ಜಾಗದಲ್ಲೂ ಫಿಲ್ಟ್ರ್ ಆಗಿ ಜಲ್ಲಿ ಸಂದಿಲಿ ಬರುತ್ತೆ ನಿಮಗೆ.
ಹ್ಞೂ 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 ಹಾಂ,
ಆವಾಗ ಪೈಪಿಗೆ ಲೋಡ್ ಬೀಳಲ್ಲ. ಇಲ್ಲ ಅಂದರೆ ಪೈಪಿಗೆ ಸೆಕ್ಷನಲ್ ಪವರಿಂದ ಬಂದು ಡಸ್ಟೆಲ್ಲ ಕವರ್ ಆಗುತ್ತೆ, ಎಳೆ ಸ್ಪೀಡ್ ಜಾಸ್ತಿ ಆಗಿ.
ಬ್ಲ್ಯಾಕ್ ಆಗ್ತದೆ. ಹ್ಞೂ ಹೌದು.
ಅದಕ್ಕೋಸ್ಕರ ಜಲ್ಲಿ ಹಾಕ್ಬೇಕು ಒಂದು ಲೇಯರು, ತಿರ್ಗಾ ಗ್ರೀನ್ ಮೆಸ್ ಹಾಕಬೇಕು.
ಹ್ಞೂ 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 ಹ್ಞೂ
Double layer ninety percent green mesh use ಮಾಡಿ.
ಹ್ಞೂ
ಆವಾಗ ನಿಮ್ಗೆ ಫಿಲ್ಟ್ರು ಜಾಸ್ತಿ ದಿನ ಬಳಕೆ ಬರುತ್ತೆ.
ಹೌದು ಸರ್.
ನಿಮಗೊಂದು ನಾಲ್ಕೈದು ವರ್ಷ ಆದ್ರೂ ಬ್ಲ್ಯಾಕ್ ಆಗಲ್ಲ.
ಹ್ಞೂ
ಆವಾಗ ತಿರ್ಗಾ ನೆಕ್ಸ್ಟ್ ರೌಂಡು ತಿರ್ಗಾ ಇನ್ನೊಂದು ಸ್ವಲ್ಪ ಜಲ್ಲಿ ಹಾಕಿ ಅದ್ರ ಮೇಲೆ, ತಿರ್ಗಾ ಇನ್ನೊಂದು ಸ್ವಲ್ಪ ಮೆಸ್ ಹಾಕಿ.
ಹ್ಞೂ ಹ್ಞೂ
ಆವಾಗ ಸಿಂಗಲ್ ಲೇಯರ್ ಹಾಕಿ, ಡಬಲ್ ಲೇಯರ್ ಅವಶ್ಯಕತೆ ಇಲ್ಲ.
ಹ್ಞೂ
ಸಿಂಗಲ್ ಲೇಯರ್ ಹಾಕಿ ಸ್ವಲ್ಪ ಮಟ್ಟಿಗೆ ನರ್ಸರಿ ಮೆಸ್ ಎದ್ದೇಳ್ದಂಗೆ ಸ್ವಲ್ಪ ಮಟ್ಟಿಗೆ ಜಲ್ಲಿ ಹಾಕ್ರಿ.
ಹ್ಞೂ
ಅದಾದಮೇಲೆ ತೆಂಗಿನ ಮೆಟ್ಟೆ ಹಾಕ್ಬಿಟ್ಟು ನೀವು ಆಮೇಲೆ ನಿಮಗೆ ಕೃಷಿ ತ್ಯಾಜ್ಯ ಏನಿದೆಯೋ ಅದನ್ನಾದರೂ ಹಾಕೊಬೋದು ದೊಡ್ಡ ಮಟ್ಟದಲ್ಲಿದ್ದರೆ.
ಹ್ಞೂ
ಇಲ್ಲ ಅಂದರೆ ಸಣ್ಣ ಮಟ್ಟದಲ್ಲಿ ಮಾಡಿದ್ದೀವಿ ಅಂದರೆ ಕೃಷಿ ತ್ಯಾಜ್ಯ ಹಾಕಿದ್ರೆ ಬೇಗ ಅದು ತುಂಬ್ಕೊಳುತ್ತೆ.
ಹೌದು.
ಹಂಗಾಗಿ ಏನು ಮಾಡ್ಬೇಕು ಅಂದರೆ ನಾವು ಗೊಬ್ಬರ ಏನಿದೆಯೋ ಅದನ್ನೇ ಯೂಸ್ ಮಾಡ್ತೀವಿ. ಬರೀ ಗೊಬ್ಬರ ಒಂದು ಹಾಂ ಅದೊಂದೇ ಎಲ್ಲ ಗಂಜಲನ್ನು ಸಹ ಸ್ಟೋರೇಜ್ ಮಾಡಿ ಇದಕ್ಕೆ ಹಾಕ್ತೀವಿ, ಅದನ್ನು ಹಾಕ್ತೀವಿ.
ಹ್ಞೂ ಹ್ಞೂ ಕುರಿ ಗೊಬ್ಬರ, ದನಿನ ಗೊಬ್ಬರ ಎಲ್ಲ ಹಾಕಿರಿ. ಹಾಂ ಹಾಂ ಹಾಂ
ಬಾಳೆಹಣ್ಣು ಹಣ್ಣಾಗಿದ್ದು ವೇಸ್ಟ್ ಅದನ್ನು ಇದಕ್ಕೆ ಹಾಕ್ತೀವಿ.
ಹ್ಞೂ ಹ್ಞೂ
ಅದರಿಂದ ನಾವು ಈಗೇನು ಗೋಕೃಪಾಮೃತ, ಜೀವಾಮೃತ, ಪಂಚಗವ್ಯ ಏನು ಮಾಡ್ತೀರೋ ಅದ್ರ ತ್ಯಾಜ್ಯ ನಿಮ್ಗೆ ಏನು ಸಿಗುತ್ತೋ ಅದು ಮಾಡಲ್ಲ ಅಲ್ವಾ ಕೆಲವೊಂದು ಟೈಮಲ್ಲಿ, ಅದ್ರದ್ದು ಏನು ತ್ಯಾಜ್ಯ ಸಿಗುತ್ತೋ ಎಲ್ಲದನ್ನು ಇದರಲ್ಲೇ ಹಾಕಿ.
ಹ್ಞೂ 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 ಹ್ಞೂ
ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಎಫೆಕ್ಟಿವ್ ಆಗಿ ಇದು ಕೆಲಸ ಮಾಡುತ್ತೆ.
ಹಾಂ ಹಾಂ ಹಾಂ
ನೀವು ಅಂದರೆ ನೀರು ಪ್ರತಿಯೊಂದು ಅಂದರೆ ತಿಂಗ್ಳಿಗೆ ಒಂದೊಂದು ಲೀಟ್ರೇ ಆಗಲಿ ಒಂದೊಂದು ಗಿಡಕ್ಕೆ ಕೊಟ್ಟರೆ ನೀವು ಸೂಕ್ಷ್ಮಾಣುಜೀವಿಗಳು ನಿಮ್ಮ ತೋಟದಲ್ಲಿ ಏನಿರುತ್ತೋ ಅದಕ್ಕೆ ಆಹಾರ ಆಗುತ್ತಿದ್ದು.
ಹ್ಞೂ ಹ್ಞೂ ಸರ್, ಇದರಲ್ಲಿ ಡೈಲಿ ಎಷ್ಟು ಲೀಟ್ರ್ ಸಿಗ್ತದೆ ಸರ್ ನಿಮ್ಗೆ?
ಅಂದರೆ ಡೈಲಿ ಇಲ್ಲ, ಇದನ್ನು ಹಾಕಿ ಒಂದು ವಾರ ಹದಿನೈದು ದಿನ ಬಿಡಬೇಕು, ಇದು ಡೈಜೆಸ್ಟ್ ಆಗಬೇಕು.
ಹ್ಞೂ ಹ್ಞೂ
ಡೈಜೆಸ್ಟ್ ಆದಮೇಲೆ ಇದರಲ್ಲಿ ನಾವು ಈಗ ಮಳೆ ಹುಯ್ದಿರೋದ್ರಿಂದ ಇದು ತುಂಬಿದೆ, ಇಲ್ಲಾಂದರೆ ನೀರು ಇದನ್ನು ಖಾಲಿ ಮಾಡಿಲ್ಲ ನಾವು ಇನ್ನೂ.
ಹ್ಞೂ ಹ್ಞೂ ಹ್ಞೂ
ಇಲ್ಲಾಂದರೆ ಏನು ಇದು ತುಂಬಲ್ಲ, ಇದು ಅದು ಖಾಲಿ ಆಗ್ತಾನೆ ಇರುತ್ತೆ.
ಹ್ಞೂ
ಇದ್ರ ತುಂಬ ನಾವು ಒಂದು ಆರು ಅವರ್ ಮೇಲೆ ಕೊಡ್ಬೋದು ಸರ್, ಆರು ಅವರ್ ಮೇಲೆ ರನ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀವು ಮಿನಿಮಮ್ಮು ನೀವು ತೋಟಕ್ಕೆ ಏನು ನೀರು ಕೊಡ್ತೀರೋ ಒಂದು ಮೂರು ಅವರ್ ನೀರು ಕೊಟ್ಬಿಟ್ಟು ಒಂದು ಗಂಟೆ ಇದನ್ನು ರನ್ ಮಾಡಿ, ವೆಂಚೂರಿ ಮುಖಾಂತರ ರನ್ ಮಾಡಿ, ತಿರ್ಗಾ ಇದನ್ನು ಆಫ್ ಮಾಡಿ, ತಿರ್ಗಾ ಒಂದು ಗಂಟೆ ನೀರು ಕೊಟ್ಬಿಡ್ರಿ.
ಹ್ಞೂ ವೆಂಚೂರಿ ಮುಖಾಂತರ. ಹ್ಞೂ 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 ಹ್ಞೂ
ಇಲ್ಲಾಂದರೆ ಇನ್ನು ಆಮೇಲೆ ನೀವು ಇನ್ನೊಂದು ತೋಟಕ್ಕೆ ಕೊಡಬೇಕಾದ್ರೂ ಒಂದು ಮೂರು ಅವರ್ ನೀರು ಕೊಟ್ಟಾದಮೇಲೆ ಇದನ್ನು ಕೊಡಿ, ಅವ ತೇವಾಂಶದಲ್ಲಿ ಸ್ಪ್ರೆಡ್ ಆಗುತ್ತೆ.
ಹ್ಞೂ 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 ಓಹೋ.
ಆ ರೀತಿ ನೀವು ಯೂಸ್ ಮಾಡ್ಕೊಬೋದು
ಇದರಿಂದ ನಿಮ್ಗೆ ಯಾವ ಥರ ಅನುಕೂಲ ಆಗಿದೆ ಸರ್?
ಸರ್. ಅಂದರೆ ನೀವು ತೋಟಕ್ಕೆ ವರ್ಷ ಪೂರ್ತಿ ಗೊಬ್ಬರ ಕೊಡ್ಬೋದು ಸರ್.
ಹ್ಞೂ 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 ಹ್ಞೂ
ಈಗ ನಾವೇನು ಮಾಡ್ತೀವಿ ಅಂದರೆ ವರ್ಷಕ್ಕೆ ಒಂದು ಸಲ ಎರಡು ಸಲ ಹಾಕ್ತೀವಿ, ಸುಮ್ಮನೆ ಹಾಕ್ತೀವಿ, ಆ ರೀತಿ ಇಲ್ಲ.
ಹ್ಞೂ ಸ್ವಲ್ಪ ಪ್ರಮಾಣದಲ್ಲಿ ಕೊಟ್ರು ವರ್ಷ ಪೂರ್ತಿ ಕೊಡ್ಬೋದು.
ಈಗ ನಾವು ಹಾಂ ಈಗ ನಾವು ಒಂದೇ ಸಲ ಹೊಟ್ಟೆ ತುಂಬ ಊಟ ಮಾಡಿ ಹಸ್ಕೊಂಡಿರೋಕ್ಕಾಗಲ್ಲ.
ಹೌದು.
ನಾವು ಟೈಮಿಗೆ ಕರೆಕ್ಟಾಗಿ ಇಷ್ಟೇ ಆಗಲಿ ಊಟ ಮಾಡಲೇಬೇಕು, ಅದು ಪ್ರಕೃತಿ ನಿಯಮ.
ಹ್ಞೂ.
ಈಗ ನಾವು ಅಡಿಕೆ ಗಿಡಕ್ಕೆ ಏನು ಮಾಡ್ತೀವಿ ಅಂದರೆ ಆರು ತಿಂಗಳಿಗೆ ಮೂರು ತಿಂಗಳಿಗೆ ಒಂದ್ಸರಿ ಗೊಬ್ಬರ ಕೊಟ್ಬಿಡ್ತೀವಿ, ಸುಮ್ಮನೆ ಆಯಿತು.
ಹ್ಞೂ.
ಅದು ಪ್ರತಿದಿನವೂ ಅದು ಕ್ರಿಯೆ ಬೆಳೀತಾನೆ ಇರುತ್ತೆ, ಗಿಡ ಬೆಳವಣಿಗೆ ಆಗ್ತಾನೆ ಇರುತ್ತೆ.
ಬೇಕೇ ಬೇಕು.
ನಾವು ಅದಕ್ಕೇನು ಮಾಡ್ತೀವಿ, ಪ್ರತಿದಿನ ನಾವು ಗೊಬ್ಬರ ತಂದು ಹಾಕೋಕ್ಕಾಗಲ್ಲ.
ಹ್ಞೂ.
ಇಲ್ಲಿ ನಾವು ಒಂದೆರಡು ಚೀಲ ಕುರಿ ಗೊಬ್ಬರ ಏನಾದರೂ ಹೊಡ್ಸಿರ್ತೀವಲ್ಲ, ಅದನ್ನೇ ಸ್ವಲ್ಪ ಮಟ್ಟಿಗೆ ಹಾಕೊಂಡು
ಸರ್, ಇದರಲ್ಲಿ ಗೊಬ್ಬರ ಎಷ್ಟು ದಿನಕ್ಕೊಂದ್ಸತಿ ಆ ತುಂಬಿಸ್ತೀರಿ? ಯಾವ ಥರ ಸರ್?
ಸರ್. ಅಂದರೆ ಪ್ರತಿದಿನ ನಾವೇನು ಮನೆಯಿಂದ ತರ್ತೀವಿ ಗೊಬ್ಬರನ, ಪ್ರತಿದಿನವೂ ಹಾಕ್ತಾನೆ ಹೋಗ್ತೀವಿ.
ಹಾಂ ಹಾಂ. ಹಾಕ್ತಾನೆ ಇರ್ತದೆ, ಅದು ಕರಗ್ತಾನೆ ಇರ್ತದೆ.
ಹಾಂ, ಅದೇನಾಗುತ್ತೆ ಅಂದರೆ ಪ್ರ ಲೇಯರ್ ಲೇಯರು ಕೆಳಗೆ ಹೋಗ್ತಾನೆ ಇರುತ್ತೆ ಕರ್ಗಿ ಕರ್ಗಿ.
ಹ್ಞೂ. ನೀರು ಯಾವ ಪ್ರಮಾಣದಲ್ಲಿ ಕೊಡ್ತೀರಿ ಸರ್?
ಸರ್ ನೀರನ್ನು ನೀವು ಖಾಲಿ ಆಗ್ತಿದ್ದಂಗೆ ನೀರು ಕೊಟ್ಕೊಳೋದು.
ಹ್ಞೂ ಹ್ಞೂ ಹ್ಞೂ.
ನೀರು ಕೊಟ್ಟು ಆದಮೇಲೆ ಒಂದು ವಾರ ಆದಮೇಲೆ ನೀವು ತೋಟಕ್ಕೆ ಕೊಡಬೇಕು.
ಹ್ಞೂ. ಅಂದರೆ ಒಂದು ಸತಿ ಖಾಲಿ ಮಾಡಿದ ಮೇಲೆ ನೀರು ಕೊಟ್ಟು ಒಂದು ವಾರ ಆದಮೇಲೆ ಮತ್ತೆ ತೋಟಕ್ಕೆ ಕೊಡೋದು.
ಖಾಲಿ ಆದಮೇಲೆ ಒಂದು ವಾರ ಹತ್ತು ದಿನ ಹತ್ತು ದಿನ ಇದು ಮಾಡ್ಬೋದು. ಹೊಸ ಥರದ ಗೊಬ್ಬರ ಹಾಕಿ ಅದರಿಂದ ಏನು ಪ್ರಾಬ್ಲಮ್ ಆಗಲ್ಲ.
ಹ್ಞೂ.
ನೀರಿಗೆ ಅದು ಅಂಶ ಬಿಟ್ಕೊಬೇಕು ಅಂದರೆ ಒಂದು ಹತ್ತು ದಿನ ಕಾಯ್ಬೇಕು ನೀವು.
ಹಾಂ ಹಾಂ ಹಾಂ.
ಹತ್ತು ದಿನ ಕಾಯ್ದರೆ ನಿಮ್ಗೆ ಎಫೆಕ್ಟಿವಾಗಿ ಕೆಲಸ ಮಾಡುತ್ತೆ.
ಹ್ಞೂ ಹ್ಞೂ. ಇದಕ್ಕೆ ಅಂದಾಜು ಎಷ್ಟು ಖರ್ಚು ಬಂದಿದೆ ಸರ್?
ಇದ್ರೆ ಸರ್ ಅಂದರೆ ಇದಕ್ಕೆಲ್ಲ ಒಂದು ಐದು ಸಾವಿರ ರೂಪಾಯಿ ಆಗಿದೆ ಸರ್ ಅಷ್ಟೇ.
ಐದು ಸಾವಿರದೊಳಗೆ ಮಾಡಿದ್ದೀರಿ.
ಹಾಂ, ಐದು ಸಾವಿರ ರೂಪಾಯಿ ಆಗಿದೆ.
ಇದು ಕಟ್ಟಡ ಮಾಡಿ ಎಲ್ಲ ಮಾಡ್ಬೇಕಂದ್ರೆ ಎಪ್ಪತ್ತೆಂಬತ್ತು ಸಾವಿರ ಬೇಕಾಗ್ತದೆ.
ಎಪ್ಪತ್ತೆಂಬತ್ತು ಸಾವಿರ ಬೇಕಾಗುತ್ತೆ. ಅವರು ಮಾಡಿರೋದು ಹನ್ನೆರಡು ಅಡಿ ಮೂವತ್ತು ಅಡಿ ಮಾಡಿದ್ದಾರೆ.
ಹಾಂ ಹಾಂ.
ನಾವು ಬಂದು ಚಿಕ್ಕದಾಗೆ ಮಾಡಿದ್ದೀವಿ, ಆಳ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ನಾವು ಇದನ್ನು ಸ್ವಲ್ಪ ಮಟ್ಟಿಗೆ ಉಪಯೋಗಿಸಿ ನೋಡಬೇಕು, ಅದಾದಮೇಲೆ ಮಾಡೋಣ ಅಂತೇಳಿ.
ಹಾಂ.
ಸರ್ ಯಾವುದೇ ರೀತಿ ಮಾಡಿ ನಿಧಾನಗತಿಯಲ್ಲಿ ನಿಮಗೆ ಸಕ್ಸಸ್ ಕಂಡೇ ಕಾಣುತ್ತೆ.
ಹಾಂ. ಹೌದು ಸರ್.
ನೀವು ಆರ್ಗಾನಿಕ್ ಯಾವತ್ತೂ ಏನು ಫೇಲ್ ಇಲ್ಲ.
ಹಾಂ ಹಾಂ.
ಆರ್ಗಾನಿಕ್ ಇದುವರೆಗೂ ಯಾರೂ ಸಹ ಯಾವುದು ಬೇಡ ಅಂತ ಯಾರೂ ಹೇಳಿಲ್ಲ.
ಹೌದು ಸರ್.
ಅದು ಆದಷ್ಟು ಒಳ್ಳೆಯದೇ. ನೀವು ಆದಷ್ಟು ಈ ರೀತಿ ಮಾಡ್ಕೊಂಡ್ರೆ, ಈಗ ಮೊದಲೆಲ್ಲ ಏನು ಮಾಡೋರು ಅಂದರೆ ತಿಪ್ಪೆ ಗುಂಡಿ ಅಂತ ಮಾಡೋರು.
ಹ್ಞೂ.
ಅದು ಗುಂಡಿ ಇರೋದ್ರಿಂದ ಅದರಲ್ಲಿ ಡೈಜೆಸ್ಟ್ ಆಗಿ ಚೆನ್ನಾಗಿ ಬರೋದು. ಈಗ ಅವೆಲ್ಲ ಮುಚ್ಚಿಬಿಟ್ಟು ಬೈಲಲ್ಲಿ ತಗೊಂಡು ಮೇಲೆ ಹಾಕ್ತಾರೆ ಗೊಬ್ಬರನ.
ಹೌದು ಸರ್. ಹ್ಞೂ.
ಈಗ ಅದೆಲ್ಲ ಬಿಟ್ಬಿಟ್ಟಿದ್ದಾರೆ.
ಅದರಿಂದ ಎಲ್ಲ ಗಾಳಿಗೆ ಬಿಸಿಲಿಗೆ ಹಾಳಾಗಿ ಹೋಗ್ತದೆ.
ಹಾಂ, ಹಾಳಾಗ್ತಿದೆ. ಈ ರೀತಿ ಮಾಡ್ಕೊಳೋದ್ರಿಂದ ಏನಾಗುತ್ತೆ, ಈಗ ನಾವು ಒಂಚೂರು ಗೊಬ್ಬರ ತಗೊಂಡು ಎಲ್ಲ ತೋಟಕ್ಕೂ ಕೊಡೋಕ್ಕಾಗಲ್ಲ, ಎಲ್ಲದಕ್ಕೂ ಹಂಚೋಕ್ಕೂ ಆಗಲ್ಲ.
ಹ್ಞೂ.
ನೀರಿನ ಮುಖಾಂತರ ಆದರೆ ಎಫೆಕ್ಟಿವ್ ಆಗಿ ಎಲ್ಲ ಗಿಡಕ್ಕೂ ಹೋಗಿ ಒಂದು ತಿಂಗ್ಳು ಈ ತೋಟಕ್ಕೆ ಕೊಟ್ಟರೆ ಇನ್ನೊಂದು ತಿಂಗ್ಳು ಆ ತೋಟಕ್ಕೆ ಕೊಡ್ತೀವಿ.
ಎಲ್ಲ ಕಡೆ ಹೋಗ್ತದೆ. ಹ್ಞೂ.
ಹಾಗಾಗಿ ವರ್ಷ ಪೂರ್ತಿನೂ ಗೊಬ್ಬರ ಕೊಡ್ತಾನೇ ಇರ್ಬೋದು.
ಹ್ಞೂ.
ನಿಧಾನಗತಿಯಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಕೊಡ್ತಾನೆ ಇರ್ಬೋದು.
ಇದರಿಂದ ಒಳ್ಳೆಯ ಅನುಕೂಲ ಆಗಿದೆ.
ಸರ್ ಇದನ್ನು ಕೊಟ್ಟಾದಮೇಲೆ ಎರೆಹುಳು ಫುಲ್ ಹೆಚ್ಚಿಗೆ ಆಗಿದೆ ಸರ್ ತೋಟದಲ್ಲಿ.
ಓಹೋ.
ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ. ಈ ರೀತಿ ಮಾಡಿದಾದ್ಮೇಲೆ ಮ್ಯಾಲೆ ಮೇಲೆಲ್ಲ ಬಂದಿರುತ್ತೆ ಮಳೆ ಹುಯ್ದಾದ್ಮೇಲೆ.
ಎರೆಹುಳುಗಳು ಅಭಿವೃದ್ಧಿ ಆಗಿದ್ದಾವೆ.
ಹಾಂ, ಅಭಿವೃದ್ಧಿ ಆಗಿದೆ.
ಒಟ್ಟಿನಲ್ಲಿ ಇದು ಹ್ಞೂ ಹ್ಞೂ.
ಆಮೇಲೆ ನೆಲ ಮೃದು ಬಂದಿದೆ. ಮೊದಲು ಗಟ್ಟಿ ಇತ್ತು, ಈಗ ಮೃದು ಬಂದಿದೆ.
ಒಟ್ಟಿನಲ್ಲಿ ಇದರಿಂದ ಅನುಕೂಲ ಆಗಿದೆ ನಿಮಗೆ.
ಅನುಕೂಲ ಆಗಿದೆ ಸರ್.
ಸರ್, ಯಾರಾದರೂ ಮಾಡ್ಬೇಕಂದ್ರೆ ಮಾಹಿತಿ ಕೊಡ್ತೀರಿ ಸರ್?
ಸರ್ ಮಾಹಿತಿ ಕೊಡ್ತೀವಿ, ಬೇಕಾದರೆ ನಮ್ಮ ನಂಬರು ಹಾಕ್ತಿ ಹೇಳ್ತೀವಿ, ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ.
ಹಾಂ ಸರ್. ಹಾಂ ಸರ್. Okay sir.
Eight zero seven three seven nine five zero five three ನಮ್ಮ ಮೊಬೈಲ್ ನಂಬರು.
ಹಾಂ ಸರ್.
ಅದು ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಇನ್ಫಾರ್ಮೇಷನ್ ಬೇಕಾದ್ರೆ ಕೊಡ್ತೀವಿ.
ಹಾಂ.
ಬೇಕಾದ್ರೆ ಬಂದು ವಿಸಿಟ್ ಮಾಡಿ ನೋಡ್ಕೊಂಡು ಹೋಗ್ಬೋದು ಸರ್. ಸರ್ ಅಂದರೆ ಇದಕ್ಕೆ ನೀರು ಒಂದು ಸ್ವಲ್ಪ ಕಡಿಮೆ ಮಟ್ಟ ಮಾಡಿಬಿಟ್ಟು, ನೀರಿಗೆ ಕಾಣ್ತಾ ಇದೆಯಲ್ಲ, ಸ್ವಲ್ಪ ಕಡಿಮೆ ಮಟ್ಟ ಮಾಡಿ ಸ್ವಲ್ಪ ಮೇಲೆ ಗೊಬ್ಬರ ಹಾಕ್ಬಿಟ್ಟು ಎರೆಹುಳು ಮಾಡಿದ್ರೆ ಮೇಲೆ ಎರೆಹುಳುನೂ ಇರುತ್ತೆ ಸರ್.
ಹಾಂ. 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 ಹಾಂ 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 ಹಾಂ.
ಅಂದರೆ ಗೊಬ್ಬರಕ್ಕಿಂತ ಮೇಲೆ ನೀರು ಬರೋಂಗೆ ಮಾಡಬಾರ್ದು, ಆ ನೀರು ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಮಾಡಬೇಕು.
ಹಾಂ. ಹ್ಞೂ ಹ್ಞೂ.
ಅದು ತೇವಾಂಶ ಬಿಟ್ಬಿಟ್ಟು ಮೇಲೆ ಬರುತ್ತೆ ಎರೆಹುಳ, ಅದು ಎರೆಜಲನೂ ಆಗುತ್ತೆ.
ಹಾಂ.
ಅಂದರೆ ದೊಡ್ಡ ಮಟ್ಟದಲ್ಲಿ ಮಾಡಿದ್ರೆ ಎಲ್ಲ ಥರನೂ ಯೂಸ್ ಮಾಡ್ಕೊಬೋದು ಸರ್.
ಓಹೋ ಹೋ. ಹೌದು ಸರ್. ಎರೆಹುಳು ಗೊಬ್ಬರನ ಆಗ್ತದೆ, ಎರೆ ಜಲನ ಆಗ್ತದೆ.
ಹ್ಞೂ, ಇಲ್ಲಾಂದರೆ ದೊಡ್ಡ ಮಟ್ಟದ ಕೃಷಿ ಹೊಂಡ ಇರೋರು ಮಾಡ್ಕೊಬೋದು, ಅವ್ರಿಗೂ ಏನು ತೊಂದರೆ ಆಗಲ್ಲ.
ಹಾಂ.
ಅವರು ಅಂದರೆ ದೊಡ್ಡ ಮಟ್ಟದ ಕೃಷಿ ಹೊಂಡ ಮಾಡಿದ್ರೆ ಈ ತೆಂಗಿನ ಗರಿ, ಅಡಿಕೆ ಗರಿ ಪ್ರತಿಯೊಂದನ್ನು ಚಾಪ್ ಕಟ್ರಲ್ಲಿ ಹೊಡೆದಾಕ್ಬಿಟ್ರೆ ಎರೆಜಲನೂ ಆಗುತ್ತೆ, ಕಾಂಪೋಸ್ಟ್ ಗೊಬ್ಬರನೂ ಆಗುತ್ತೆ, ಎಲ್ಲ ರೀತಿಯೂ ಆಗುತ್ತೆ ಸರ್.
ಹ್ಞೂ ಹ್ಞೂ ಎಲ್ಲ ನ್ಯೂಟ್ರಿಯೆಂಟ್ಸ್ ಸಿಗ್ತದೆ.
ಹಾಂ, ಈಗ ಕೆಲವೊಂದು ಆರ್ಗಾನಿಕ್ ಪ್ರಾಡಕ್ಟ್ ಎಲ್ಲ ತಂದು ಯೂಸ್ ಮಾಡ್ತಿದ್ದಾರೆ ದುಡ್ಡು ಕೊಟ್ಟು, ಅದಕ್ಕೆ ಎಲ್ಲದಕ್ಕಿಂತನೂ ಇದು ಸೈಡ್ ಹೊಡೆಯುತ್ತೆ ಸರ್, ಎಲ್ಲದಕ್ಕಿಂತ ಬೆಸ್ಟು.
ಹ್ಞೂ ಉತ್ತಮ ಆಗಿರ್ತದೆ.
ಆಮೇಲೆ ನೀವು ಕಣ್ಣು ಮುಂದೆ ನೀವು ಎಫೆಕ್ಟಿವ್ ಆಗಿ ನಿಮ್ಮ ಕೈಯಿಂದ ನೀವು ತಯಾರು ಮಾಡ್ಕೊಂಡಿರ್ತೀರ ನಿಮ್ಮ ತೋಟಕ್ಕೆ ಗೊಬ್ಬರ ಕೊಡೋದಕ್ಕೋಸ್ಕರ.
ಓಕೆ ಸರ್. ಹೌದು ಸರ್. ಹೌದು ಸರ್.
ತರಕಾರಿಗೆಲ್ಲನ ಕೆಮಿಕಲ್ ಗೊಬ್ಬರ ಯೂಸ್ ಮಾಡ್ತಾರೆ, ಸ್ವಲ್ಪ ಮಟ್ಟಿಗೆ ಆರ್ಗಾನಿಕ್ ಮಾಡ್ಬೋದು.
ಹ್ಞೂ ಹ್ಞೂ
ಅದ್ರಲ್ಲಿ ಏನಾಗುತ್ತೆ, ತರಕಾರಿಲೆಲ್ಲ ಮಲ್ಚಿಂಗ್ ಎಲ್ಲ ಮಾಡೋಕ್ಕಾಗಲ್ಲ, ಸೆತ್ತೆ ಹಾಕಿದ್ರೆ ಅದ್ರೊಳಗೆ ಓಡಾಡೋಕ್ಕಲ್ಲ, ತರಕಾರಿ ಬರೋಲ್ಲ, ವೀಳ್ಯದೆಲೆಯಲ್ಲಿ ಮಾಡೋಕ್ಕಾಗಲ್ಲ.
ಹೌದು. ಹ್ಞೂ ಹೌದು.
ಅಲ್ಲೇ ವೀಳ್ಯದೆಲೆಯಲ್ಲಿ ಮಾಡೋಕ್ಕೋದ್ರೆ ನೀರು ತಾಣುತ್ತೆ.
ಹ್ಞೂ
ಇದಾದರೆ ಇಲ್ಲೇ ಮಲ್ಚಿಂಗ್ ಆಗುತ್ತೆ, ಇಲ್ಲೇ ನಿಮಗೆ ಜೀವಾಣುಗಳು ಕ್ರಿಯೇಟ್ ಆಗುತ್ತೆ.
ಹ್ಞೂ ಅದನ್ನು ಡೈರೆಕ್ಟಾಗಿ ಕೊಡ್ಬೋದು.
ಆ ಜೀವಾಣುಗಳನ್ನೇ ಡೈರೆಕ್ಟ್ ತಗೊಂಡೋಗಿ ನೀವು ನೆಲಕ್ಕೆ ಬಿಡ್ಬೋದು.
ಹ್ಞೂ
ಅದರಿಂದ ನೀವು ಪ್ರತಿಯೊಂದು, ನೀವು ತರಕಾರಿಯಿಂದ ಹಿಡಿದು ಪ್ರತಿಯೊಂದು ಬೆಳೆಗೂ ಬೆಳ್ಕೊಬೋದು.
ಒಳ್ಳೆಯ ಉಪಾಯ ಮಾಡಿರಿ ಸರ್.
ಬೋರ್ ಹತ್ರ ಇರೋ ಹತ್ರ ಮಾಡ್ಕೊಂಬಿಟ್ರೆ ನಿಮ್ಮ ಜಮೀನು ಎಲ್ಲಿದೆಯೋ, ಪೈಪ್ಲೈನ್ ಎಲ್ಲಿದೆಯೋ ಅಲ್ಲಿವರೆಗೂ ನೀವು ಗೊಬ್ಬರ ಕೊಟ್ಕೊಬೋದು.
ಹಾಂ ಸರ್. ಹಾಂ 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 ವೆಂಚೂರಿ ಮುಖಾಂತರ ಕಳಿಸ್ತಾ ಇರ್ಬೋದು.
ವೆಂಚೂರಿ ಮುಖಾಂತರ ಕೊಡ್ಬೋದು. ವೆಂಚೂರಿ ಆದರೆ ನಿಮಗೆ ಯಾವುದೇ ರೀತಿ ಕರೆಂಟಿನ ಪ್ರಾಬ್ಲಮ್ ಬರೋಲ್ಲ, ಮೋಟ್ರ್ ಪ್ರಾಬ್ಲಮ್ ಬರೋಲ್ಲ.
ಹ್ಞೂ
ಬರೀ ಇರೋದು ಪವರ್ಗೆ ನೀರು ಬರುತ್ತಲ್ಲ, ಆ ಪವರ್ಗೆ ಸೆಕ್ಷನಲ್ ಪವರ್ ಕ್ರಿಯೇಟ್ ಆಗಿ ಅದರಿಂದ ನೀರು ನಿಮಗೆ ಇದಾಗುತ್ತೆ, ಗೊಬ್ಬರ ಮಿಕ್ಸ್ ಆಗಿ ಹೋಗುತ್ತೆ.
ಓಕೆ ಸರ್, ಒಳ್ಳೆಯ ಉಪಾಯ ಮಾಡಿದ್ರಿ ಸರ್. ನಿಮ್ಮಿಂದ ನಾಲ್ಕು ಜನ ರೈತರಿಗೆ ಅನುಕೂಲ ಆಗಿದೆ. ಯಾಕಂದರೆ ಕಡಿಮೆ ಖರ್ಚಿನಲ್ಲೇ ಈ ರೀತಿ ಉಪಯೋಗ ತಗೊಳ್ತಾ ಇದ್ದೀರಿ. ಇದನ್ನು ಮಾಡ್ಬೇಕಂದ್ರೆ ಸುಮಾರು ಜನ ಸುಮಾರು ದುಡ್ಡು ಖರ್ಚು ಮಾಡ್ತಾರೆ, ಆದರೆ ನೀವು ಇದರಲ್ಲಿ ತಲೆ ಖರ್ಚು ಮಾಡಿ ಮಾಡಿದ್ದೀರಿ.
ಸರ್ ಅಂದರೆ ನಮ್ಮ ಅನಿಸಿಕೆ ಏನಪ್ಪ ಅಂದರೆ, ಈಗ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತೇಳಿ ದುಡ್ಡಿಲ್ಲ, ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಾರೆ.
ಹ್ಞೂ
ಅದನ್ನು ನಮ್ಮ ರೈತರು ತಲೆ ಬಿಟ್ಬಿಡಬೇಕು. ಫಸ್ಟ್ ನಮ್ಗೆ ಹೆಂಗೆ ಅನುಕೂಲ ಇದೆ, ನಮ್ಗೆ ಹೆಂಗೆ ಸಾಧ್ಯನೋ ಆ ರೀತಿ ಮಾಡ್ಕೊಬೇಕು.
ಸಕ್ಸಸ್ ಆಗಲಿ ಫೇಲ್ ಆಗಲಿ ಅದರಿಂದ ಒಂದು ಅನುಭವ ಸಿಗ್ತದೆ.
ಸಕ್ಸಸ್ ಆಗಲಿ ಅನುಭವ ಸಿಗುತ್ತೆ. ಆರ್ಗಾನಿಕಲ್ಲಿ ಫೇಲೇ ಇಲ್ಲ ಸರ್.
ಹ್ಞೂ
ಯಾಕೆಂದರೆ ನಾವು ಇದಕ್ಕೆ ಯಾವುದೇ ರೀತಿ ಕೆಮಿಕಲ್ ಬಳಸಲ್ಲ, ನಾವು ಇದಕ್ಕೇನು ದುಡ್ಡು ಕೊಟ್ಟು ತ್ಯಾಜ್ಯ ತಂದಾಕಲ್ಲ.
ಹ್ಞೂ
ಏಕೆಂದ್ರೆ ನಮ್ಮ ಇರೋ ದನ ಕರಿಂದು ಕೃಷಿ ತ್ಯಾಜ್ಯ, ನಿಮ್ಮ ದನ ಕರನೂ ಸಗಣಿ ಎಲ್ಲ ಕ ಪ್ರಮಾಣ ಕಮ್ಮಿ ಆಯಿತಾ, ನಿಮ್ಮ ಕೃಷಿ ತ್ಯಾಜ್ಯ ಹಾಕ್ರಿ.
ಹ್ಞೂ
ಈ ಬಾಳೆಗೊನೆದು ಹೂವು ಇರುತ್ತೆ ಮುಸ್ಕು, ಅದನ್ನ ಹಾಕಿ, ಬಾಳೆ ದಿಂಡಿರುತ್ತೆ ಅದನ್ನು ತಂದು ಹಾಕಿ, ನಿಮಗೆ ಪೊಟ್ಯಾಶ್ ಅಂಶ ಆಗುತ್ತೆ.
ಹ್ಞೂ ಏನಿದ್ದದ್ದು ಚಾಪ್ ಕಟ್ರೆಲ್ಲ ಹಾಕಿದ್ರೆ ಇನ್ನೂ ಒಳ್ಳೆಯದು, ಸಣ್ಣ ಮಾಡಿ.
ಹ್ಞೂ, ಬಿಲ್ಪತ್ರೆ ಕಾಯಿ ಯೂಸ್ ಮಾಡ್ತಾರೆ, ನೀವು ಪೊಟ್ಯಾಶಿಂದು ಬಾಳೆಹಣ್ಣು ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನೀವು ಯಾವುದು ನಿಮ್ಮಲ್ಲಿ ತ್ಯಾಜ್ಯ ಸಿಗುತ್ತೋ, ಗ್ಲಿಸಿಸಿಡಿಯ ಗಿಡ ಬರುತ್ತಲ್ಲ, ಆ ಗಿಡದ್ದು ಸೊಪ್ಪು ಬೇಕಾದ್ರೂ ತಂದು ಹಾಕಿ, ಅದು ಬೇಕಾದ್ರೂ ಡೈಜೆಸ್ಟ್ ಆಗುತ್ತೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಟೂ ಇನ್ ಒನ್ ಸರ್, ಎಲ್ಲದಕ್ಕೂ ಯಾವ್ದು ಕಣ ಹಾಕಿ ಎಲ್ಲದರಲ್ಲೂ ಸಕ್ಸಸ್ಸು.
ಓಕೆ ಸರ್, ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ಉತ್ತಮವಾದಂಥ ಕೃಷಿ ಹೊಂಡದ ಟೈಪ್ ಮಾಡಿಕೊಂಡು ಅದರಲ್ಲಿ ಎಲ್ಲ ಕೃಷಿ ತ್ಯಾಜ್ಯನ ಹಾಕಿ ಕೆಳಗಡೆ ಫಿಲ್ಟ್ರನ್ನು ಕೂರಿಸ್ಕೊಂಡು ಮುಂದೆ ಪೈಪ್ ಕಾಣ್ತಿದೆ ನೋಡ್ರಿ, ಆ ಪೈಪಲ್ಲಿ ವೆಂಚುರಿಯನ್ನು ಪೈಪನ್ನು ಹಾಕಿ ಅಲ್ಲಿಂದ ಲಿಫ್ಟ್ ಮಾಡೋ ಕೆಲಸನ ಮಾಡ್ತಾ ಇದ್ದಾರೆ. ಇದರಿಂದ ಉತ್ತಮವಾದಂಥ ದ್ರವ ರೂಪದ ಗೊಬ್ಬರನ ತೋಟಕ್ಕೆ ನೀಡ್ತಾ ಇದ್ದಾರೆ. ಕಡಿಮೆ ಜಾಗದಲ್ಲಿ ಕಡಿಮೆ ಖರ್ಚಿನಲ್ಲಿ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ. ಯುವ ರೈತರಿಗೆ ಒಂದು ನಮ್ಮ ರಂಗು ಕಸ್ತೂರಿ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೆಲ್ಯೂಟನ್ನು ಹೇಳ್ತಾ, ಇವ್ರದ್ದು ಕೂಡ ಫಾರ್ಮರ್ ಫ್ರೆಂಡ್ ತುಮಕೂರು ಅಂತ ಯೂಟ್ಯೂಬ್ ಚಾನಲ್ ಇದೆ. ಅದರಲ್ಲೂ ಕೂಡ ಹಲವಾರು ರೀತಿಯ ಹೊಸ ಹೊಸ ಮಾಹಿತಿಗಳನ್ನು ಹಾಕಿದ್ದಾರೆ, ಅಲ್ಲೂ ಕೂಡ ಹೋಗಿ ನೋಡ್ಬೋದು. ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡಿರಿ. ಇಂಥ ಹೊಸ ಹೊಸ ಟೆಕ್ನಿಕ್ಗಳು ಎಲ್ರಿಗೂ ಮಾಹಿತಿ ಸಿಗ್ಲಂತ ಹೇಳ್ತಾ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಮುಂದಿನ ವೀಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.